ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ವಿಜಯ್.
ರೈತರಿಗೆ ಮೊದಲು ಪರಿಹಾರ ಕೊಡಿ, ನಂತರ ಸಮೀಕ್ಷೆ ಮಾಡಿ. ಜಯ ಕರ್ನಾಟಕ ಜೇವರ್ಗಿ ತಾಲೂಕು ಘಟಕ ಆಗ್ರಹ. ಜೇವರ್ಗಿ ತಾಲೂಕಿನಾದ್ಯಂತ ಈ ವರ್ಷ ಸುರಿದ ಮಳೆಯಿಂದ ಹಾಗೂ ಭೀಮಾ ನದಿ ಪ್ರವಾಹದಿಂದ ರೈತರ ಬೆಳೆ ಸಂಪೂರ್ಣ ಹಾಳಾಗಿವೆ. ರಾಜ್ಯ ಸರ್ಕಾರ ಮೊದಲು ನೊಂದ ರೈತರಿಗೆ ಮತ್ತು ನದಿ ಪಾತ್ರದ ಗ್ರಾಮಗಳಲ್ಲಿ ಹಾನಿಯಾದ ಮನೆಗಳಿಗೆ ಸೂಕ್ತ ಪರಿಹಾರ ನೀಡಿ ನಂತರ ಸಮೀಕ್ಷೆ ಮಾಡಿ ಎಂದು ಜಯ ಕರ್ನಾಟಕ ಸಂಘಟನೆ ಜೇವರ್ಗಿ ತಾಲೂಕು ಘಟಕ ಆಗ್ರಹಪಡಿಸಿದೆ. ತಾಲೂಕು ಅಧ್ಯಕ್ಷ ಭೀಮಾಶಂಕರ್ ಬಿಲ್ಲಾಡ, ಜಿಲ್ಲಾ ವಕ್ತಾರ ಮಹಂತೇಶ್ ಹಾದಿಮನಿ, ಕಾರ್ಯಾಧ್ಯಕ್ಷ ಪರಮೇಶ್ವರ್ ನಾಯಕ್ ಬಿರಾಳ, ಉಪಾಧ್ಯಕ್ಷ ಮುನೀರ್ ಪಾಷಾ ಕಳ್ಳಿ, ಕಾರ್ಯದರ್ಶಿ ವೆಂಕಟೇಶ್ ಪಟ್ಟೇದಾರ, ವಕ್ತಾರ ಸಿದ್ದನಗೌಡ ಮಾವನೂರ, ಸಂಘಟನಾ ಕಾರ್ಯದರ್ಶಿ ಚಂದ್ರಶೇಖರ ನಾಟಿಕಾರ, ನಗರ ಘಟಕ ಅಧ್ಯಕ್ಷ ಶಕೀಲ್ ಬಡಾಗರ, ನಾಗರಾಜ್ ಬಿಲ್ಲಾಡ, ಆನಂದ್ ಗಾಜರೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. KK2 news, Jevargi.
Kalyana Karnataka ಭಾಗದಲ್ಲಿ ಅತಿ ಮಳೆಯಿಂದಾಗಿ ಜೇವರ್ಗಿ ತಾಲೂಕಿನಲ್ಲಿ ನೆರೆ ಬಂದು 28, 29 ಹಳ್ಳಿಗಳನ್ನು ಪೂರ್ತಿ ಸಂಪೂರ್ಣವಾಗಿ ಮುಳುಗಿದ್ದಾವೆ. ಕಾಟಾಚಾರಕ್ಕೆ ಇಲ್ಲಿಯ ಆಡಳಿತ ಮತ್ತು ಇಲ್ಲಿಯ ಶಾಸಕರು, ಜನಪ್ರತಿನಿಧಿಗಳು ಕಾಟಾಚಾರಕ್ಕೆ ಬಂದು ಸುಮ್ಮನೆ ಏನದ ಜನರಿಗೆ ಪೋಸ್ ಕೊಟ್ಟು ಹೋಗಿರ್ತಾರೆ. ಈಗ ನಾವು ನಮ್ಮ ಜೈ ಕರ್ನಾಟಕ ವತಿಯಿಂದ ಈಗ ಕೆಲವೊಂದು ಗ್ರಾಮಗಳಲ್ಲಿ ಕಾಳಜಿ ಕೇಂದ್ರಗಳಂತೇಳಿ ಪ್ರಾರಂಭ ಮಾಡಿದ್ದಾರೆ ತಾಲೂಕು ಆಡಳಿತ ವತಿಯವರು. ಆ ಕಾಳಜಿ ಕೇಂದ್ರದಲ್ಲಿ ಅಲ್ಲಿ ನೆರೆಯಿಂದ ತೊಂದರೆಗೆ ಏನು ಸಿಲುಕಿರಲ್ಲ ಸಾಮಾನ್ಯ ಜನರು, ಅವರಿಗೆ ಭಾಳಷ್ಟು ತೊಂದರೆಗಳನ್ನು ಆ ಕಾಳಜಿ ಕೇಂದ್ರದಲ್ಲಿ ಕಂಡು ಬರ್ತದೆ. ಯಾಕಪ್ಪ ಅಂತಂದರೆ ಅಲ್ಲಿ ಬಾಣಂತಿಯರು ಇರ್ಬೋದು, ವಯಸ್ಸಾದವ್ರು ಇರ್ಬೋದು, ಹೆಣ್ಮಕ್ಳು ಇರ್ಬೋದು. ಅವ್ರಿಗೇನದ ಟೈಮ್ ಟು ಟೈಮ್ ಊಟ ಇಲ್ಲ. ಮುಂಜಾಳ್ಯಾಗ ಉಪ್ಪಿಟ್ಟು ಮಾಡ್ತಾರೆ, ಸಾಯಂಕಾಲ ಏನದ ಅನ್ನ ಸಾರು ಕೊಡ್ತಾರೆ, ಮತ್ತು ಸಾಯಂಕಾಲ ಏನದ ಚಿತ್ರಾನ್ನ ಕೊಡ್ತಾರೆ. ಇದು ಸರ್ಕಾರ, ನಾವು ಜನಪ್ರತಿನಿಧಿ ಕೇಳಿದರೆ ಮತ್ತು ಅಧಿಕಾರಿಗಳಿಗೆ ಕೇಳಿದರೆ ಸರ್ಕಾರ ಅದು ದುನಿಯದೆ ನಮ್ಮ ಅಕೌಂಟ್ನಲ್ಲಿ ದುಡ್ಡಿದೆ ಅಂತ ಹೇಳ್ತಾರೆ. ಮತ್ತು ಆ ದುಡ್ಡು ಯಾರಿಗೆ ಖರ್ಚು ಮಾಡ್ಲಕತ್ತಾರ ಅಂತಕ್ಕಂಥದ್ದು ಸಾಮಾನ್ಯ ಜನರಿಗೆ ಕಾಣ್ಲಕತ್ತದ. ಅದಕ್ಕೆ ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಅವ್ರಿಗೆ ಒತ್ತಾಯ ಮಾಡುವುದೇನಪ್ಪ ಅಂತಂದರೆ, ಯಾಕಂದರೆ ನೆರೆ ಬಂದಾಗ ಯಾವಾಗ ನೆರೆ ಬರುತ್ತದೆ ಅವಾಗ 28, 29 ಹಳ್ಳಿಗಳನ್ನು ನೀರಲ್ಲಿ ಮುಳುಗುತ್ತಾವೆ. ಅದಕ್ಕೆ ನಾವು ಸರ್ಕಾರಕ್ಕೆ ಮೊನ್ನೆ ಈಗಾಗಲೇ ನಮ್ಮ ಗುಲ್ಬರ್ಗ ಜಿಲ್ಲೆಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜಿಲ್ಲೆಗೆ ಬಂದು ಒಂದು ಸಮೀಕ್ಷೆಯನ್ನು ಮಾಡಿ ಹೋಗಿದ್ದಾರೆ. ಅದಕ್ಕೆ ಅವ್ರೇನು ಮಾಡಿದಂಥ ಈಗೇನು ಘೋಷಣೆಯನ್ನು ಮಾಡ್ಯಾರಲ್ಲ, ಅದು ನಮಗೆ ಮತ್ತು ಸಾರ್ವಜನಿಕರಿಗೆ, ರೈತರಿಗೆ ಅದು ನಮಗೆ ತೃಪ್ತಿಕರವಾಗಿ ಆಗಿಲ್ಲ. ಯಾಕಪ್ಪ ಅಂದ್ರೆ ಭಾಳಷ್ಟು ಬೆಳೆ ಹಾನಿಯಾಗಿದೆ. ಭಾಳಷ್ಟು ತೊಗರಿ ಆಗಿರ್ಬೋದು, ಹೆಸರಾಗಿರ್ಬೋದು, ಕಬ್ಬಾಗಿರ್ಬೋದು, ಬಾಳೆ ಆಗಿರ್ಬೋದು, ಭಾಳಷ್ಟು ಹಾನಿಯಾಗಿದೆ. ದಯವಿಟ್ಟು ತಾವೇನದ ಮಾತೆತ್ತಿದ್ರೆ ನಾವು ಕಾಂಗ್ರೆಸ್ ಸರ್ಕಾರ ರೈತರ.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ KK2 news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.